ಎಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತರ ಪರಿಶುದ್ಧವಾದ ನಾಮದಲ್ಲಿ ವಂದನೆಗಳು ಪ್ರೇರೆ. ಈ ದಿನ ನಾವು ಒಂದು ವಿಷಯವನ್ನು ಆಲೋಚನೆ ಮಾಡೋಣ. ಏನಂದ್ರೆ, ಸಮಾಜದಲ್ಲಿ ಸ್ತ್ರೀಗಿರುವಂತಹ ಒಂದು ಪ್ರಾಮುಖ್ಯತೆ ಏನು, ಯಾವ ರೀತಿಯಾಗಿದೆ ಪ್ರಾಮುಖ್ಯತೆ, ಸಮಾಜ ಸ್ತ್ರೀಯನ್ನು ಯಾವ ರೀತಿಯಾಗಿ ಗೌರವಿಸ್ತಾ ಇದೆ ಅಂತ ನಾವು ಪ್ರಸ್ತುತ ಪ್ರಪಂಚದಲ್ಲಿ ಆಲೋಚನೆ ಮಾಡುವುದಾದ್ರೆ, ಸ್ತ್ರೀಯನ್ನ ಕೀಳವಾಗಿ ನೋಡುವವರು, ಹೀನಾಯವಾಗಿ ನೋಡುವವರು ಇಲ್ಲದೆ ಹೋಗಿಲ್ಲ ಪ್ರಿಯರೇ. ಎಷ್ಟೋ ಜನ ಸ್ತ್ರೀಯರನ್ನ ತುಂಬಾ ಕೀಳಾಗಿ ಹೀನಾಯವಾಗಿ ನೋಡ್ತಾ ಇದ್ದಾರೆ. ಅಷ್ಟೇ ಯಾಕೆ, ಒಬ್ಬ ಪುರುಷನು ತಾನು ಪ್ರೀತಿಸಲು, ತನ್ನೊಂದಿಗೆ ಕಾಲವನ್ನು ಕಳೆಯಲು, ತನ್ನೊಂದಿಗೆ ಜೀವಿತವನ್ನು ಕೊನಸಾಗಿಸಲು ಒಬ್ಬ ಹೆಂಡತಿಯನ್ನಾಗಿ ಸ್ತ್ರೀಯನ್ನ ಕೋರ್ಕೊಳ್ತಾನೆ. ಪ್ರೀತಿಯಿಂದ ತನಗೆ ಕೈತುತ್ತನ್ನ ನೀಡಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಲು ತಾಯಿಯಾಗಿ ಸ್ತ್ರೀಯನ್ನ ಕೋರ್ಕೊಳ್ತಾನೆ. ತನ್ನೊಟ್ಟಿಗೆ ಸಂತೋಷವಾಗಿ ಜೀವನವನ್ನು ನಡೆಸಲು, ಅವರೊಟ್ಟಿಗೆ ಕಾಲವನ್ನು ಕಳೆಯಲು, ಆ ಪ್ರೀತಿಯನ್ನು ಹಂಚಿಕೊಳ್ಳಲು, ಪ್ರೀತಿಯನ್ನು ಪ್ರೀತಿ ಮಾಡಲು ಅಕ್ಕ ತಂಗಿಯರನ್ನ ಕೋರ್ಕೊಳ್ತಾನೆ. ಆದರೆ ತನ್ನ ಗರ್ಭದಲ್ಲಿ ಒಬ್ಬ ಸ್ತ್ರೀ ಹುಟ್ಟುತ್ತಾ ಇದ್ದಾಳೆ ಅಂದ ತಕ್ಷಣ ಆ ಪುರುಷನ ಒಂದು ಎದೆಯಲ್ಲಿ ಗೊಂದಲ, ಭಯ ಸ್ಟಾರ್ಟ್ ಆಗುತ್ತೆ. ಕೇವಲ ಪುರುಷನಿಗಾದ ನಾವು ಆಲೋಚನೆ ಮಾಡುವುದಾದ್ರೆ ಇಲ್ಲ ಪ್ರಿಯರೇ, ಸ್ತ್ರೀಯಲ್ಲೂ ಕೂಡ ತನ್ನ ಗರ್ಭದಲ್ಲಿ, ಸ್ವತಃ ತನ್ನ ಗರ್ಭದಲ್ಲಿ ಒಬ್ಬ ಸ್ತ್ರೀ ಹುಟ್ಟುತ್ತಾ ಇದ್ದಾಳೆ ಅಂದ ತಕ್ಷಣ ಗೊತ್ತಾದ್ರೆ ಗೊತ್ತಾದ್ರೆ ಆ ಸ್ತ್ರೀಗೂ ಕೂಡ ಭಯ ಉಂಟಾಗುತ್ತೆ. ಅಷ್ಟೇ ಯಾಕೆ ಪ್ರಿಯರೇ, ಒಬ್ಬ ತಾಯಿ ಗರ್ಭ ಧರಿಸಿ ಧರಿಸಿದಾಗ ಒಂದು ನಲವತ್ತೈದು ದಿನದಿಂದ ಐವತ್ತು ದಿನ ದಿನಗಳ ಒಳಗೆ ಆ ಸ್ತ್ರೀ ತಾಯಿ ಆಗ್ತಾ ಇದ್ದಾಳೆ ಅಂತ ಗೊತ್ತಾದ ತಕ್ಷಣ ತಂದೆ ತಾಯಿ ತಂದೆ ತಾಯಿ ತಂದೆ ತಾಯಿ ಆಗ್ತಾ ಇದ್ದೇವಿ ಅನ್ನೋ ಸಂತೋಷ ಒಂದ್ ಹತ್ರ ಆದ್ರೆ, ಹುಟ್ಟೋ ಮಗು ಯಾವುದು, ಗಂಡ ಹೆಣ್ಣ ಅಂತ ಭಯ ಒಂದು ಒಂದ್ ಹತ್ರ. ಕೇವಲ ಆ ಸ್ತ್ರೀ ಪುರುಷರಿಗೇನಾ లేదా ಆ ಸ್ತ್ರೀ ಪುರುಷರಿಗೇನಾ ಅಂದ್ರೆ ಇಲ್ಲ ಪ್ರಿಯರೇ, ಆ ಸ್ತ್ರೀ ಪುರುಷರಿಗೂ ಭಯ ಇರುತ್ತೆ, ಆ ಕುಟುಂಬದಲ್ಲಿರುವಂತ ಸಭ್ಯರಿಗೂ ಭಯ ಇರುತ್ತೆ. ನೀವು ನೋಡಿದ್ರೋ ಇಲ್ಲ ಈ ಭಯದ ವಾತಾವರಣವನ್ನ? ನಾನು ತುಂಬಾ ಕುಟುಂಬಗಳಲ್ಲಿ ನೋಡಿದ್ದೇನೆ ಪ್ರಿಯರೇ. ಹುಟ್ಟುವಂತ ಮಗು ಹೆಣ್ಣಾಗುತ್ತೆ ಏನು ಅಂತ ಇನ್ನು ಹುಟ್ಟುವುದಕ್ಕಿಂತ ಮುಂಚೆನೆ, ಒಂಬತ್ತು ತಿಂಗಳು ಕಳೆದು ಆ ಮಗು ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ಭಯಪಡ್ತಾರೆ. ಅಷ್ಟೇ ಯಾಕೆ ಪ್ರಿಯರೇ, ಈ ದಿನಗಳಲ್ಲಿ ಸ್ಕ್ಯಾನ್ ಮೂಲಕವಾಗಿ ತಿಳಿದುಕೊಳ್ಳಲು ಆತುರ ಪಡ್ತಾ ಇದ್ದಾರೆ. ಅದು ಕಾನೂನಿಗೆ ವಿರುದ್ಧ ಅಂತ ಗೊತ್ತಿದ್ರು ಕೂಡ ಸ್ಕ್ಯಾನ್ ಮೂಲಕವಾಗಿ ಹುಟ್ಟುವಂತ ಮಗು ಹೆಣ್ಣ ಗಂಡ ಅಂತ ತಿಳಿದುಕೊಂಡು ಆ ಒಂದು ಶಿಶು ಒಂದು ವೇಳೆ ಹೆಣ್ಣಾಗಿದ್ರೆ ಗರ್ಭದಲ್ಲೇ ಸಮಾಧಿ ಮಾಡ್ತಾ ಇದ್ದಾರೆ. ಯಾಕೆ?
ಹೆಣ್ಣು ಮಗುವನ್ನು ಕೊಡುವುದು ದೇವರೇ, ಗಂಡು ಮಗುವನ್ನು ಕೊಡುವುದು ದೇವರೇ. ನಾವೇನಾದ್ರೂ ಗೊಂಬೆ ಮಾಡಿ ಗರ್ಭದಲ್ಲಿ ಇಟ್ಕೊಳ್ತೇವಾ? ಇಲ್ವಲ್ಲ. ನಾನೇದ್ರೂ ನನಗೆ ಹೆಣ್ಮಗು ಬೇಕು ಅಂದ ತಕ್ಷಣ ಆ ತನ್ನಷ್ಟಕ್ಕೆ ತಾನೇ ಹೆಣ್ಣು ಗರ್ಭದಲ್ಲಿ ರೂಪ ಹೊಂದ್ಕೊಳ್ಳುತ್ತಾ? ಇಲ್ವಲ್ಲ. ನಾನು ಗಂಡು ಮಗು ಬೇಕಂದ್ರೆ ಅಥವಾ ಹೆಣ್ಣು ಮಗು ಬೇಕಂದ್ರೆ ಆ ಆಸೆ ಪಟ್ಟ ಕ್ಷಣವೇ ಅದೇನಾದ್ರೂ ಗರ್ಭದಲ್ಲಿ ರೂಪ ಹೊಂದ್ಕೊಳ್ಳುತ್ತಾ? ಇಲ್ವಲ್ಲ. ಗಂಡು ಮಗು ಹುಡ್ತಾ ಇದೆ ಅಥವಾ ಗಂಡು ಮಗು ಗರ್ಭದಲ್ಲಿದೆ ಅಂತ ಗೊತ್ತಾದ ತಕ್ಷಣ ಹೆಮ್ಮೆಯಿಂದ ನಾಲ್ಕು ಜನಕ್ಕೆ ಹೇಳ್ಕೊಳ್ತೀವಿ. ಹಾಸ್ಪಿಟಲ್ ಅಲ್ಲಾಗ್ಲಿ ಮನೆಯಲ್ಲಾಗ್ಲಿ ಡಿಲಿವರಿ ಆದ ತಕ್ಷಣ ಅದು ಒಂದ್ ವೇಳೆ ಗಂಡು ಮಗು ಆಗಿದ್ರೆ ಹೆಮ್ಮೆಯಿಂದ ಎಲ್ರಿಗೂ ಫೋನ್ ಕಾಲ್ಸ್ ಆಗುತ್ತೆ, ಗಂಡು ಮಗು ಹುಟ್ಟಿದೆ, ಗಂಡು ಮಗು ಹುಟ್ಟಿದೆ, ಗಂಡು ಮಗು ಹುಟ್ಟಿದೆ ಅಂತೇಳಿ. ಹೆಣ್ಣು ಮಗು ಆದ ತಕ್ಷಣ ಎಲ್ಲಾ ಫೇಸ್ಗಳು ಡಲ್, ಯಾರಿಗೂ ಫೋನ್ ಮಾಡಲ್ಲ. ಅವರಾಗೆ ಡಿಲಿವರಿ ಆಯ್ತಾ ಅಂತ ಫೋನ್ ಮಾಡುವವರೆಗೂ ಹೇಳಲ್ಲ. ಒಂದ್ ವೇಳೆ ಯಾರಾದ್ರೂ ಫೋನ್ ಮಾಡಿ ಡಿಲಿವರಿ ಆಯ್ತಾ, ಹೇಗಿದ್ದಾರೆ ತಾಯಿ ಮಗು ಅಂತ ಹೇಳಿದ್ರೆ, ಹಾ ಚೆನ್ನಾಗಿದ್ದಾರೆ ಹೆಣ್ಮಗು, ಸಪ್ಪೆ ಮುಖಗಳು. ಯಾಕೆ? ಒಬ್ಬ ಸ್ತ್ರೀ ಹುಟ್ಟಾ ಇದ್ದಾಳೆ ಅಥವಾ ಹುಟ್ಟಿದಾಳೆ ಅಥವಾ ಸಮಾಜದಲ್ಲಿ ಇದ್ದಾಳೆ ಅಂದ ತಕ್ಷಣ ಆ ಸ್ತ್ರೀನ ಹೀನಾಯವಾಗಿ ಯಾಕೆ ನೋಡ್ತಾ ಇದೆ ಸಮಾಜ? ಈಗ ಪ್ರಸ್ತುತ ಪ್ರಪಂಚದಲ್ಲಿ ನಡೀತಾ ಇರುವಂತಹ ಘಟನೆ ಘಟನೆಗಳನ್ನ ನೀವು ನೋಡ್ತಾ ಇದ್ರ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಗರ್ಭದಲ್ಲಿ ಧರಿಸಿದಾಗನಿಂದ ಆ ಮಗು ಭೂಮಿಗೆ ಬಂದಾಗನಿಂದ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಭಯ. ಯಾವ ರೀತಿ ಬೆಳೆಸ್ಬೇಕು, ಯಾವ ರೀತಿ ಕಾಪಾಡ್ಕೊಳ್ಬೇಕು, ಯಾವ ರೀತಿ ಮದುವೆ ಮಾಡ್ಬೇಕು, ಯಾವ ರೀತಿಯಾಗಿ ಅವರನ್ನ ನಾವು ಜಾಗೃತೆ ಪಡಿಸ್ಬೇಕು, ಅವರು ಅವರು ಯಾವ ರೀತಿಯಾಗಿ ಅವ್ರನ್ನ ಓದಿಸ್ಬೇಕು. ಗಂಡು ಮಗ ಆದ್ರೆ ಅವರು ಓದಿಸಿದ್ರೆ ಉದ್ಯೋಗ ಸಿಗುತ್ತೆ, ಸೊ ನಮ್ಮನ್ನ ನೋಡ್ಕೊಳ್ತಾರೆ ಆಸೆ. ಹೆಣ್ಮಗು ಆದಿದ್ರೆ ಓದಿಸಿದ್ರೆ ನಮ್ಗೇನ್ ಲಾಭ, ಮತ್ತೊಂದ್ ಮನೆಗೆ ಹೋಗ್ತಾಳೆ, ನಮ್ಗೆ ಲಾಭ ಇಲ್ಲ. ಸೊ ಹತ್ತನೇ ತರಗತಿಯವರೆಗೂ, ಟೆಂತ್ ಕ್ಲಾಸ್ವರೆಗೂ ಓದಿಸಿ ಮನೇಲಿ ಯಾವುದೋ ಒಂದು ಕೆಲಸವನ್ನ ಮಾಡಿಸಿ ಮದುವೆ ಮಾಡಿ ಕಳಿಸ್ಬಿಡೋದು. ಈ ರೀತಿಯಾಗಿ ಕೂಡ ನಡೀತಾ ಇದೆ ಸಮಾಜದಲ್ಲಿ. ಯಾಕೆ ಈ ಒಂದು ಹೆಣ್ಣು ಅಂದ ತಕ್ಷಣ ಈ ಸಣ್ಣತನ ಯಾಕೆ ಪ್ರಿಯರೇ? ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವಲ್ವಾ, ಅವ್ರನ್ನ ಮದುವೆ ಮಾಡಲು ಭಯ, ವರದಕ್ಷಿಣೆ ಕೊಡುವುದು ಭಯ. ಮದುವೆ ಅಂದ ತಕ್ಷಣ ಇಷ್ಟು ವರದಕ್ಷಿಣೆ ಕೊಟ್ಟು ನಾವು ಮದುವೆ ಮಾಡಬೇಕು, ಅದು ಭಯ. ಆ ಮಗು ಹುಟ್ಟಿ ದೊಡ್ಡೋಳಾಗಿ ಬೆಳೆದು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರೆಗೂ ಬರು ಬಂದಾದ್ಮೇಲೆ ಮದುವೆ ಮಾಡಬೇಕು ಅನ್ನೋ ಆಲೋಚನೆ ಹುಟ್ಟಿದಾಗನೇ ಸ್ಟಾರ್ಟ್ ಆಗುತ್ತೆ ಈ ದಿನಗಳಲ್ಲಿ. ಹೆಣ್ಣು ಮಗು ಹಾಸ್ಪಿಟಲ್ ಡೆಲಿವರಿ ಆದ ತಕ್ಷಣ ಬರುವುದು ಮೈಂಡ್ಗೆ, ಅಪ್ಪ ಹೆಣ್ಣು ಮಗು, ವರದಕ್ಷಿಣೆಗೆ ಈಗ್ಲಿಂದನೇ ನಾವು ದುಡ್ಡನ್ನ ಕೂಡಿಟ್ಕೊಳ್ಬೇಕು. ಹೇಗೆ ಈ ರೀತಿಯಾಗಿ ಭಯ ಇರುತ್ತೆ ಒಂದು ಸೈಡ್ ಆದ್ರೆ. ಮತ್ತೊಂದು ಸೈಡು ನಾವು ಆಲೋಚನೆ ಮಾಡುವುದಾದ್ರೆ ತುಂಬಾ ಭಯಂಕರವಾದಂಥದ್ದು ಏನಂದ್ರೆ, ಒಬ್ಬ ಸ್ತ್ರೀಯನ್ನ ನೀನು ಸ್ತ್ರೀಯಾಗಿ ಹುಟ್ಟುವುದಕ್ಕೆ ನಿನಗೆ ಸಂತೋಷವೇನಾ, ನೀನು ಸ್ತ್ರೀಯಾಗಿ ಹುಟ್ಟಿ ಹುಟ್ಟಿದಕ್ಕೆ ನಿನಗೆ ಆನಂದವೇನಾ ಅಂತ ನಾವು ಒಬ್ಬ ಸ್ತ್ರೀಯನ್ನ ಪ್ರಶ್ನೆ ಮಾಡುವುದಾದ್ರೆ ಯಾವ ಸ್ತ್ರೀ ಕೂಡ, ತುಂಬಾ ಕಡಿಮೆ ಸ್ತ್ರೀಯರು ಸಂತೋಷ ಪಡ್ತಾರೆ ಪ್ರಿಯರೇ. ಆದ್ರೆ ನೀವು ಸಮಾಜದಲ್ಲಿ ನಿಮ್ಮ ಫ್ರೆಂಡ್ಸ್ ಅನ್ನಾಗ್ಲಿ, ನಿಮ್ಮ ಅಕ್ಕಪಕ್ಕದವರನ್ನಾಗ್ಲಿ, ನಿಮ್ಮ ನೆರೆಹೊರೆಯವರು, ನಿಮ್ಗೆ ಗೊತ್ತಿರುವವರಲ್ಲಾಗ್ಲಿ ಯಾರನ್ನಾದ್ರೂ ಪ್ರಶ್ನೆ ಮಾಡಿ, ಸ್ತ್ರೀಯಾಗಿ ಹುಟ್ಟಿರೋದಕ್ಕೆ ನೀನು ಆನಂದವಾಗಿದ್ದೀಯಾ ತಾಯಿ ಅಂತ ಪ್ರಶ್ನೆ ಮಾಡಿ, ಅವರಿಂದ ಬರುವಂತ ಆನ್ಸರ್ ಏನಂದ್ರೆ, ಯಾಕೆ ಆದ್ರೂ ನನ್ನ ಸ್ತ್ರೀಯಾಗಿ ಹುಟ್ಟಿದೇನೋ, ಒಬ್ಬ ಪುರುಷನಾಗಿ ಹುಟ್ಟಿದ್ರೆ ಚೆನ್ನಾಗಿತ್ತು. ಇನ್ನು ಎಷ್ಟು ಭಯಂಕರವಾಗಿ ಮಾತಾಡ್ತಾರೆ ಅಂದ್ರೆ, ಇನ್ನು ಎಷ್ಟು ಭಯಂಕರವಾಗಿ ಮಾತಾಡ್ತಾರೆ ಅಂದ್ರೆ ಸಮಾಜದಲ್ಲಿ ಒಂದು ಪ್ರಾಣಿಯಾಗಿ ಹುಟ್ಟಿದ್ರೆ ಚೆನ್ನಾಗಿತ್ತೇನೋ, ಸ್ತ್ರೀಯಾಗಿ ಯಾಕಾದ್ರೂ ಹುಟ್ಟಿದೇನೋ. ಇವೆಲ್ಲ ಗೊಂದಲಗಳು, ಇವೆಲ್ಲ ಕಲಹ, ಇದೆಲ್ಲ ಪ್ರಶ್ನೆ ಯಾಕೆ ಬರ್ತಾ ಇದೆ ಗೊತ್ತಾ ಪ್ರಿಯರೇ? ಸ್ತ್ರೀ ಜನ್ಮಕ್ಕೆ ಸಮಾಜದಲ್ಲಿ ಕಾರಣ ಗೊತ್ತಿಲ್ಲ. ಸ್ತ್ರೀ ಜನ್ಮಕ್ಕೆ ಇರುವಂತಹ ಬೆಲೆಯೇ ಆಗ್ಲಿ, ಸ್ತ್ರೀ ಜನ್ಮಕ್ಕೆ ಇರುವಂತಹ ಪ್ರಾಮುಖ್ಯತೆ ಆಗ್ಲಿ, ಸ್ತ್ರೀ ಜನ್ಮಕ್ಕೆ ಇರುವಂತಹ ಕಾರಣ ಆಗ್ಲಿ ಯಾರಿಗೂ ಗೊತ್ತಿಲ್ಲ. ಗೊತ್ತಿಲ್ದೇನೆ ಸ್ತ್ರೀಯನ್ನ ಹೀನಾಯವಾಗಿ ನೋಡ್ತಾ ಇದ್ದಾರೆ, ಗೊತ್ತಿಲ್ದೇನೆ ಸ್ತ್ರೀಯನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ, ಗೊತ್ತಿಲ್ದೇನೆ ಗರ್ಭದಲ್ಲಿ ಸಮಾಧಿ ಮಾಡ್ತಾ ಇದ್ದಾರೆ ಪ್ರಿಯರೇ. ಗೊತ್ತಿಲ್ದೇನೆ ಸ್ತ್ರೀಗೆ ಇರುವಂತಹ ಬೆಲೆ ಆಗ್ಲಿ, ಸ್ತ್ರೀಗೆ ಇರುವಂತಹ ಪ್ರಾಮುಖ್ಯತೆ ಆಗ್ಲಿ, ಸ್ತ್ರೀಗೆ ಇರುವಂತಹ ಒಂದು ಶ್ರೇಷ್ಠತೆ ಗೊತ್ತಿಲ್ದೇನೆ ಈ ದಿನ ಸಮಾಜದಲ್ಲಿ ಮಾನಭಂಗಗಳು, ಹತ್ಯೆಗಳು, ಸ್ತ್ರೀಯರ ಮೇಲೆ ದೌರ್ಜನ್ಯಗಳು ನಡೀತಾ ಇವೆ ಪ್ರಿಯರೇ. ಹ್ಮ್ ತಾವು ಜನಿಸಲಿಕ್ಕೆ ಸ್ತ್ರೀ ಬೇಕು, ಸುಖ ಪಡುವುದಕ್ಕೆ ಸ್ತ್ರೀ ಬೇಕು, ಹ ತನಗೆ ಅಕ್ಕ ತಂಗಿರಾಗಿ ಸ್ತ್ರೀ ಬೇಕು, ಆದ್ರೆ ತನಗೆ ಮಗಳಾಗಿ ಮಾತ್ರ ಸ್ತ್ರೀ ಬೇಡ್ವಾ? ಇದು ಯಾವ ನ್ಯಾಯ ನ್ಯಾಯ ಪ್ರಿಯರೇ? ಇಷ್ಟಕ್ಕೂ ನಾವು ಸ್ತ್ರೀ ಜನ್ಮಕ್ಕೆ ಕಾರಣ ಏನೆಂಬುದಾಗಿ ಆಲೋಚನೆ ಮಾಡುವುದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಮೊಬೈಲ್ ಅನ್ನ ತಗೊಳ್ರಿ. ಮೊಬೈಲ್ ಇರುವಂತ ಫ್ಯೂಚರ್ಸ್ ಏನು, ಆ ಮೊಬೈಲ್ ಯಾವ ರೀತಿಯಾಗಿ ಯೂಸ್ ಆಗುತ್ತೆ, ಅದು ಯಾವ ರೀತಿಯಾಗಿ ನಾವು ಅದನ್ನ ಆಪರೇಟ್ ಮಾಡಬೇಕು ಅಂತ ಆ ಒಂದು ಮೊಬೈಲ್ ಬಗ್ಗೆ ನಮಗೆ ಮಾಹಿತಿ ಬೇಕಂದ್ರೆ ಯಾರನ್ನ ಕೇಳ್ತೀವಿ? ಮೊಬೈಲ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡಿದಂತ ಮ್ಯಾನೇಜರ್ನ ಕೇಳ್ತೀವಿ, ಮೊಬೈಲ್ ಅನ್ನ ತಯಾರು ಮಾಡಿದಂತಹ ಕಂಪನಿಯನ್ನ ನಾವು ಕೇಳ್ತೀವಿ ಅಲ್ವಾ? ಅವರಿಂದ ಮಾಹಿತಿ ಬಂದ್ರೇನೆ ಅದು ಸರಿಯಾಗಿರುತ್ತೆ. ಸ್ಯಾಮ್ಸಂಗ್ ಮೊಬೈಲ್ ಸ್ಯಾಮ್ಸಂಗ್ ಮೊಬೈಲ್ ಅನ್ನ ನಾವು ಅದರ ಬಗ್ಗೆ ತಿಳಿದುಕೊಳ್ಬೇಕು ಮಾಹಿತಿ ಅಂದ್ರೆ, ಸ್ಯಾಮ್ಸಂಗ್ ಮೊಬೈಲ್ ಅನ್ನ ಯಾರಾದ್ರೂ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೋ ಅವರನ್ನೇ ಕೇಳಬೇಕು, ಆಗ ಮಾತ್ರ ಸರಿಯಾದ ಮಾಹಿತಿ ಬರುತ್ತೆ. ನೋಕಿಯಾ ಫೋನ್ ಅನ್ನ, ರೆಡ್ಮಿ ಫೋನ್ ಅನ್ನ ಆ ಕಂಪನಿಗಳನ್ನ ಕೇಳಿದಾಗ ಮಾತ್ರ ನಮ್ಗೆ ಸರಿಯಾದ ಮಾಹಿತಿ ಬರುತ್ತೆ. ಈಗ ಸ್ಯಾಮ್ಸಂಗ್ ತಯಾರು ಮಾಡಿದಂತಹ ಒಂದು ಆ ಒಂದು ಮೊಬೈಲ್ ಬಗ್ಗೆ ಮಾಹಿತಿಯನ್ನ ನಾವು ರೆಡ್ಮಿ ಕಂಪನಿ ಹೋಗಿ ಕೇಳಿದ್ರೆ ಸರಿಯಾದ ಮಾಹಿತಿ ನಮಗೆ ಸಿಗಲ್ಲ ಪ್ರಿಯರೇ. ಅದೇ ರೀತಿಯಾಗಿ ಈಗ ಸ್ತ್ರೀಯನ್ನ ಉಂಟು ಮಾಡಿರುವಂತದ್ದು ಯಾರು? ನೀನು ನಾನಾ? ನೀನಂದುಕೊಂಡ ಮಾತ್ರ, ನಾನಂದುಕೊಂಡಂತಹ ಮಾತ್ರ ಸ್ತ್ರೀ ಗರ್ಭದಲ್ಲಿ ರೂಪ ಹೊಂದ್ಕೊಳ್ಳುತ್ತಾ?
ಆ ಒಂದು ಗರ್ಭದಲ್ಲಿರುವಂತಹ ಪಿಂಡ ಸ್ತ್ರೀಯಾಗಿ ಅಥವಾ ಪುರುಷನಾಗಿ ಮಾರ್ಪಾಡು ಹೊಂದುತ್ತಾ? ಇಲ್ಲ ಪ್ರೇರೆ, ದೇವರು ಮಾಡಿದರೆ ಮಾತ್ರ ಅದು ಸಾಧ್ಯ. ಒಬ್ಬ ತಾಯಿ, ಒಬ್ಬ ಒಬ್ಬ ಸ್ತ್ರೀ ತಾಯಿಯಾಗಿ ಗರ್ಭದಲ್ಲಿ ಶಿಶುವನ್ನ ಹೊಂದಿ ತಾಯಿಯಾಗಿ ಮಾರ್ಪಾಡ್ತಾ ಇದ್ದಾಳಂದ್ರೆ ಅದಕ್ಕೆ ಕಾರಣ ದೇವರು ಮಾತ್ರ ಸಾಧ್ಯ ಪ್ರೇರೆ. ಅದು ನಿನ್ನಿಂದ ನನ್ನಿಂದ ಸಾಧ್ಯ ಇಲ್ಲ. ಹಾಗಾಗಿ ನಾವು ದೇವರನ್ನೇ ಕೇಳೋಣ. ಈಗ ಸ್ತ್ರೀ ಜನ್ಮ ಯಾಕೆ? ದೇವರು ಇಷ್ಟೆಲ್ಲಾ ಸಮಾಜದಲ್ಲಿ ನಡೀತಾ ಇದ್ರು ಕೂಡ ದೇವರು ಯಾಕೆ ಸ್ತ್ರೀಯನ್ನು ಉಂಟು ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವು ಆಲೋಚನೆ ಮಾಡುವುದಾದ್ರೆ, ಆದಿಕಾಂಡ ಎರಡನೇ ಅಧ್ಯಾಯ, ದೇವರು ಬರೆಸಿರುವಂತಹ ಗ್ರಂಥದಲ್ಲಿ ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಚನವನ್ನು ನಾವು ನೋಡುವುದಾದ್ರೆ, ಆ ಯೆಹೋವ ದೇವರು ಮನುಷ್ಯನು ಒಬ್ಬಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನ ಉಂಟು ಮಾಡೋಣ ಅಂತ ಅಂದುಕೊಂಡಿರುತ್ತೆ. ಈಗ ಒಬ್ಬ ಮನುಷ್ಯನು ಒಬ್ಬಂಟಿಗನಾಗಿರುವುದು ಅದು ಒಳ್ಳೇದಲ್ಲ, ಆ ಮನುಷ್ಯನಿಗೆ ಒಳ್ಳೇದಲ್ಲ. ಒಬ್ಬ ತಂದೆಯಾಗಿ ತನ್ನ ಮಗನಿಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ಪ್ರೇಮ. ಈಗ ತಂದೆ ತಾಯಿಗಳು ನೀವಾಗಿ ನಿಮ್ಮ ಮಕ್ಕಳಿಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದಂತ ನಿಮ್ಮ ಮಕ್ಕಳಿಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಏ ನನ್ನ ಮಕ್ಕಳಿಗೆಲ್ಲ ಗೊತ್ತು, ಅವರು ತಮಗೆ ಇಷ್ಟ ಬಂದ ಹಾಗೆ ಬದುಕೊಳ್ಳಿ ಅಂತ ಬಿಟ್ಬಿಡ್ತೀರಾ? ಇಲ್ಲ ಪ್ರಿಯರೇ, ಅವ್ರಿಗೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು, ಅವ್ರು ಯಾವ ರೀತಿಯಾಗಿದ್ರೆ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ತಂದೆ ತಾಯಿಗಳಾಗಿ ಭೂಮಿ ಮೇಲೆ ಶಾರೀರಿಕವಾಗಿ ತಂದೆ ತಾಯಿಗಳಾದಂತ ನಾವುಗಳೇ ಅಷ್ಟು ಆಲೋಚನೆ ಮಾಡುವುದಾದ್ರೆ, ಇನ್ನು ಪರಲೋಕದ ದೇವರು ಪ್ರೇರೆ, ನನ್ನ ನಿನ್ನ ನಮ್ಮೆಲ್ಲರ ಆತ್ಮಗಳಿಗೆ ತಂದೆಯಾದ ದೇವರು ತ ಮೊಟ್ಟ ಮೊದಲನೇದಾಗಿ ಪ್ರಥಮವಾಗಿ ಒಬ್ಬ ಮನುಷ್ಯನನ್ನ ಭೂಮಿ ಮೇಲೆ ಉಂಟು ಮಾಡಿದಾಗ ದೇವರು ಆ ಮನುಷ್ಯನ ಒಬ್ಬಂಟಿಗನಾಗಿರುವುದು ಒಳ್ಳೇದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿಯನ್ನು ಉಂಟು ಮಾಡೋಣ ಅಂದುಕೊಂಡ್ರು. ಅಂದುಕೊಂಡು ದೇವರು ಒಂದು ಪ್ರಾಣಿಯನ್ನ ಸಹಕಾರಿಯಾಗಿ ಕೊಡ್ಲಿಲ್ಲ, ಒಂದು ಪಕ್ಷಿಯನ್ನ ಸಹಕಾರಿಯನ್ನಾಗಿ ಕೊಡ್ಲಿಲ್ಲ, ಹೋಗ್ಲಿ ಒಬ್ಬ ಪುರುಷನನ್ನ ಸಹ ಸಹಕಾರಿಯನ್ನಾಗಿ ಕೊಡ್ಲಿಲ್ಲ, ಮತ್ತೆ ಯಾರನ್ನ ಕೊಟ್ರು? ಒಬ್ಬ ಸ್ತ್ರೀಯನ್ನ ಪ್ರೇರೆ. ಮುಂದೆ ನಾವು ನೋಡುವುದಾದ್ರೆ ಇಪ್ಪತ್ತೊಂದನೇ ವಚನದಲ್ಲಿ, ಹೀಗಿರಲು ಯೆಹೋವ ದೇವರು ಆ ಮನುಷ್ಯನಿಗೆ ಗಾಢ ನಿದ್ರೆ ಬರಮಾಡಿ ಅವನ ಪಕ್ಕೆಯ ಎಲುಬುಗಳಲ್ಲಿ ಒಂದನ್ನು ತೆಗೆದುಕೊಂಡು ಅದರ ಸ್ಥಳವನ್ನು ಮಾಂಸದಿಂದ ಮುಚ್ಚಿ ತಾನು ಮನುಷ್ಯನಿಂದ ತೆಗೆದಿದ್ದ ಎಲುಬನ್ನು ಸ್ತ್ರೀಯಾಗಿ ಮಾಡಿ, ಏನಾಗಿ ಮಾಡಿ? ಸ್ತ್ರೀಯಾಗಿ ಮಾಡಿ ಆಕೆಯನ್ನು ಅವನ ಬಳಿಗೆ ಕರೆತಂದನು. ನೋಡ್ರಿ ಪ್ರೇರೆ, ದೇವರೆಷ್ಟು ಒಳ್ಳೆಯವನಲ್ವಾ? ಒಬ್ಬ ಪುರುಷನು ಒಬ್ಬಂಟಿಗನಾಗಿರುವುದು ಒಳ್ಳೇದಲ್ಲ ಅಂತ ಆಲೋಚನೆ ಮಾಡಿ ಆ ಪರು ಆ ಪುರುಷನಿಗೆ ಸರಿಯಾದ ಸಹಕಾರಿಯನ್ನಾಗಿ ಒಬ್ಬ ಸ್ತ್ರೀಯನ್ನ ಉಂಟು ಮಾಡಿದನು ಪ್ರಿಯರೇ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸ್ತ್ರೀ ಜನ್ಮಕ್ಕೆ ಕಾರಣ. ಈಗ ಆಲೋಚನೆ ಮಾಡಿ, ಸಹಾಯ ತೆಗೆದುಕೊಳ್ಳುವವರು ಶ್ರೇಷ್ಠರ, ಸಹಾಯ ಮಾಡುವವರು ಶ್ರೇಷ್ಠರ? ಇದು ಸಾಮಾನ್ಯವಾದ ಪ್ರಶ್ನೆ, ಕಾಮನ್ ನಾಲೆಡ್ಜ್.
ಸಹಾಯ ತೆಗೆದುಕೊಳ್ಳುವವರು ಶ್ರೇಷ್ಠರ, ಸಹಾಯ ಮಾಡುವವರು ಶ್ರೇಷ್ಠರ ಅಂತ ನಾವು ಯಾರನ್ನಾದ್ರೂ ಪ್ರಶ್ನೆ ಮಾಡಿದ್ರೆ ಸಹಾಯ ಮಾಡುವವರೇ ಶ್ರೇಷ್ಠರು ಪ್ರಿಯರೇ. ಸಹಾಯಕರು ಇಲ್ಲದೆ ಹೋದರೆ ಯಾವೊಂದು ಸಂಸ್ಥೆ ಡೆವಲಪ್ ಆಗುವುದಿಲ್ಲ, ಯಾವೊಂದು ಉದ್ಯಮ ಡೆವಲಪ್ ಆಗುವುದಿಲ್ಲ. ನೀವು ಆಲೋಚನೆ ಮಾಡಿ, ಈಗ ಒಂದು ಸಂಸ್ಥೆ ಇದೆ, ಸಂಸ್ಥೆಯಲ್ಲಿ ಮ್ಯಾನೇಜರ್ ಇದ್ರೆ ಮಾತ್ರ ಮಾತ್ರಕ್ಕೆ ಒಬ್ಬ ಮ್ಯಾನೇಜರ್ ಇದ್ದಾರೆ, ಅಷ್ಟು ಮಾತ್ರಕ್ಕೆ ಅದು ಡೆವಲಪ್ ಆಗುತ್ತಾ? ಇಲ್ಲ ಪ್ರಿಯರೇ, ಅಲ್ಲಿ ಕಾರ್ಯಕರ್ತರು ಸಹಾಯಕರು ಇರಲೇಬೇಕು. ಅವರಿದ್ದಾಗ ಮಾತ್ರ ಆ ಒಂದು ಸಂಸ್ಥೆ ಡೆವಲಪ್ ಆಗುವುದಕ್ಕೆ ಸಾಧ್ಯ. ಈಗ ಸಮಾಜ ಡೆವಲಪ್ ಆಗ್ಬೇಕು, ಒಬ್ಬ ಪುರುಷನು ಮಾತ್ರ ಇದ್ರೆ ಡೆವಲಪ್ ಆಗುತ್ತಾ? ಪ್ರತಿಯೊಂದು ರಂಗದಲ್ಲಿಯೂ ಈ ದಿನ ಈ ದಿನ ಪ್ರತಿಯೊಂದು ರಂಗದಲ್ಲಿಯೂ ಸ್ತ್ರೀಯರಿದ್ದಾರೆ ಪ್ರಿಯರೇ. ಭೂಮಿ ಮೇಲೆ ಸೈಕಲ್ ನಡೆಸುವುದರಿಂದ ಹಿಡಿದುಕೊಂಡು ಆಕಾಶದಲ್ಲಿ ವಿಮಾನವನ್ನು ಹಾರಿಸುವವರೆಗೂ ಕೂಡ ಸ್ತ್ರೀಯರಿದ್ದಾರೆ. ಇದು ನಿಮಗೆ ತಿಳಿದಿರುವಂತಹ ವಿಷಯನೇ. ಅಂದ್ರೆ ಒಬ್ಬ ಪುರುಷನಾಗ್ಲಿ, ಒಂದು ಸಮಾಜವಾಗ್ಲಿ, ಒಂದು ಕುಟುಂಬವಾಗಲಿ ಅಭಿವೃದ್ಧಿ ಹೊಂದಬೇಕಾದ್ರೆ ಸ್ತ್ರೀ ಸಹಾಯ ತುಂಬಾ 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 ಪ್ರಾಮುಖ್ಯ ಪ್ರಿಯರೇ. ಸ್ತ್ರೀ ಸಹಾಯವಿಲ್ಲದೆ ಒಬ್ಬ ಪುರುಷನನ್ನಾಗ್ಲಿ ಅಥವಾ ಒಂದು ಕುಟುಂಬವಾಗ್ಲಿ, ಒಂದು ಸಮಾಜವಲ್ಲ ಒಂದು ಸಮಾಜವಾಗ್ಲಿ ಅಭಿವೃದ್ಧಿ ಹೊಂದುವುದಕ್ಕೆ ಸಾಧ್ಯ ಇಲ್ಲ. ಈಗ ನೀನು ಹುಟ್ಟಬೇಕಂದ್ರೆ, ನಾನು ಹುಟ್ಟಬೇಕಾದ್ರೆ ಒಬ್ಬ ಸ್ತ್ರೀ ಬೇಕಲ್ವಾ? ಅದು ದೇವರ ಸಂಕಲ್ಪ. ಈ ರೀತಿಯಾಗಿ ದೇವರು ಸ್ತ್ರೀಗೆ ಒಂದು ಪ್ರಾಮುಖ್ಯವಾದ ಸ್ಥಾನವನ್ನು ಕೊಟ್ಟಿದ್ದಾರೆ, ಒಂದು ಪ್ರಾಮುಖ್ಯವಾದ ಬೆಲೆಯನ್ನು ಕೊಟ್ಟಿದ್ದಾರೆ ಪ್ರಿಯರೇ. ಒಬ್ಬ ತಾಯಿಯಾಗಿ, ಒಬ್ಬ ಹೆಂಡತಿಯಾಗಿ, ಒಬ್ಬ ಮಗಳಾಗಿ, ಒಬ್ಬ ಅಕ್ಕಳಾಗಿ, ಒಬ್ಬ ತಂಗಿಯಾಗಿ, ಒಬ್ಬ ಸ್ನೇಹಿತೆಯಾಗಿ, ಒಬ್ಬ ಅಜ್ಜಿಯಾಗಿ, ದೊಡ್ಡಮ್ಮಳಾಗಿ, ಚಿಕ್ಕಮ್ಮ ಆಗಿ, ಈ ರೀತಿ ಅನೇಕ ಪಾತ್ರಗಳಾಗಿ ಈ ದಿನ ಸ್ತ್ರೀ ಪೋಷಿಸ್ತಾ ಇದ್ದಾಳೆ. ಆ ಎಲ್ಲ ಪಾತ್ರಗಳಲ್ಲಿಯೂ ಕೂಡ ತುಂಬಾ ಬೆಲೆಯುಳ್ಳಂತಹ ಪ್ರಾಮುಖ್ಯವಾದಂತಹ ಸ್ಥಾನ ಇದೆ ಪ್ರಿಯರೇ. ಆ ಸ್ಥಾನವನ್ನು ನಾವು ಗುರುತಿಸದೆ ಈ ದಿನ ಸಮಾಜದಲ್ಲಿ ಸ್ತ್ರೀಯನ್ನು ಹೀನವಾಗಿ ನೋಡ್ತಾ ಇದ್ದೇವೆ. ಸ್ತ್ರೀಯರು ಕೂಡ ನಾವು ಯಾಕಾದ್ರೂ ಹುಟ್ಟಿದ್ದೇವೆ ಎಂಬುದಾಗಿ ತಮ್ಮನ್ನ ತಾವು ಅಗೌರವ ಪಡಿಸ್ಕೊಳ್ತಾ ಇದ್ದಾರೆ. ತಪ್ಪು ಪ್ರಿಯರೇ. ಒಬ್ಬ ಸ್ತ್ರೀಗೆ ದೇವರು ತುಂಬಾ ಪ್ರಾಮುಖ್ಯತೆಯನ್ನ, ಆದಿಯಲ್ಲಿಯೇ ತುಂಬಾ ಬೆಲೆಯುಳ್ಳ ಪ್ರಾಮುಖ್ಯತೆಯನ್ನು, ಅಮೂಲ್ಯವಾದ ಪ್ರಾಮುಖ್ಯತೆಯನ್ನ, ಸ್ಥಾನವನ್ನ ಕೊಟ್ಟಿದ್ದಾರೆ ಪ್ರಿಯರೇ. ಇದನ್ನೆಲ್ಲವನ್ನು ನೀವು ಗಮನಿಸಿಕೊಂಡು ಸ್ತ್ರೀಯನ್ನ ಗೌರವಿಸಿಕೊಂಡು ಆ ಸ್ತ್ರೀಗಿರುವ ಬೆಲೆಯನ್ನು ತಿಳಿದುಕೊಂಡು ನೀವು ಮುನ್ನಡೀತೀರ ಎಂಬುದಾಗಿ ನಾನು ಮನಸ್ಫೂರ್ತಿಯಾಗಿ ವಿಶ್ವಾಸಿಸುತ್ತಾ ಈ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.